ಗೊತ್ತು, ಆಕ್ಸಿಡೆಂಟ್ ಎಲ್ಲ ಇದು ಪ್ಲ್ಯಾನ್ಡ್ ಅನ್ನುವಂಥ ವಿಚಾರ.
ಸರ್, ಈಗ ನಮ್ಗೆ ನಮ್ಮ ಬಾಯಿ ಮೇಲೆ ಕಂಟ್ರೋಲ್ ಇರುತ್ತೆ, ಎಲ್ಲಾರ ಬಾಯಿ ಮೇಲೂ ನಮ್ಗೆ ಕಂಟ್ರೋಲ್ ಇರಲ್ಲ. ಅಂಡ್ ಸಿ, ಎಲ್ಲಾರ್ಗೂ ನೋಡೋ ಪರ್ಸ್ಪೆಕ್ಟಿವ್ ಎರಡು ಇದ್ದೇ ಇರುತ್ತೆ. ನಮ್ಗೆ ಯಾವ ಪರ್ಸ್ಪೆಕ್ಟಿವ್ ಬೇಕೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಗಿಮಿಕ್ ಅಂತ ನನ್ನ ಪ್ರಕಾರ ಇದನ್ನ ಸಿನಿಮಾ ಗಿಮಿಕ್ ಅಂತ ಅನ್ನಕ್ಕಾಗಲ್ಲ. ಆಬ್ವಿಯಸ್ಲಿ ಈಗ ನಾವೆಲ್ಲ ಪ್ರೆಸ್ ಮೀಟಲ್ಲೂ ಹೇಳಿದೀವಿ, ಎಲ್ಲಾ ಮೀಡಿಯಾದವ್ರು ಮಾತ್ರ ನಮ್ಗೆ ಸಪೋರ್ಟ್ ಇರೋದು. ಅಂಡ್ ಆಬ್ವಿಯಸ್ಲಿ ಒಂದು ಕಮರ್ಷಿಯಲ್ ಒಂದು ರಿಲೇಶನ್ಶಿಪ್ ಇರುತ್ತೆ, ಒಂದು ಪರ್ಸನಲ್ ರಿಲೇಶನ್ಶಿಪ್ ಇರುತ್ತೆ. ಸೊ ಸಿನಿಮಾ ಪ್ರಮೋಷನ್ಗೆ ಅಂತ ಕಮರ್ಷಿಯಲ್ ರಿಲೇಶನ್ಶಿಪ್ ಇದ್ದಾಗ ನಾವು ಈ ತರ ಮಾಡೋ ಅಗತ್ಯ ಏನಿದೆ? If in case commercial ಇದ್ರಲ್ಲೇ ನಮ್ಗೆ ರೀಚ್ ಆಗ್ತಿಲ್ಲ ಅಂದ್ರೆ ಇದ್ರಲ್ಲಿ ರೀಚ್ ಆಗುತ್ತೆ ಅಂತ ಏನ್ ಪಾಸಿಬಿಲಿಟೀಸ್ ಇದೆ? ಓಕೆ, ಈ ತರ ಗಿಮಿಕ್ ಮಾಡಿದ್ರೆ ಅದರಿಂದ ನೂರ್ ಟಿಕೆಟ್ ಕನ್ವರ್ಟ್ ಆಗುತ್ತೆ ಅಂತ ಅಂದ್ರೆ ಅದ್ರಲ್ಲಿ ಒಂದು ಅರ್ಥ ಇದೆ. ಈ ತರ ಗಿಮಿಕ್ ಇಂದ ಜನ ಥಿಯೇಟರ್ಗಂತೂ ಬರಲ್ಲ, ನ್ಯೂಸ್ ನೋಡ್ಬೋದು, ಸಿನಿಮಾ ನೋಡಲ್ಲ. ಸೊ ನನ್ನ ಪ್ರಕಾರ ಈ ತರ ಗಿಮಿಕ್ ಮಾಡೋ ಅಗತ್ಯ ಇಲ್ಲ. ಓಕೆ, ಗಿಮಿಕ್ ಮಾಡೋದಾಗಿದ್ರೆ ಈ ಸ್ಟಿಕ್ಕರ್ನ ಇಲ್ಲಿ ಅಂಟಿಸ್ಕೊತಿದ್ದೆ, ಅಲ್ಲಿ ನಡ್ಕೊಂಡು ಬರ್ಬೇಕಾದ್ರೆ ಹಿಂಗ್ ಕುಣ್ಕೊಂಡು ಬರ್ತಿದ್ದೆ. I get paid for my acting. ನನಗೆ ಹೊರಗಡೆ ಆಕ್ಟ್ ಮಾಡೋದೇನು ಕಷ್ಟ ಅಲ್ಲ, so I can do that. ಆಮೇಲೆ ನನ್ನ ಪ್ರಕಾರ ಯಾರು ಇದನ್ನ ಗಿಮಿಕ್ ಆಗಿ ಬಳಸ್ಕೊಳ್ಳಲ್ಲ. ಸ್ಟಾರ್ಟಿಂಗ್ ಸುಧೀಂದ್ರ ಸರ್ ಫೋನ್ ಮಾಡಿದಾಗ ಎರಡ್ ಸರಿ ಇವ್ರಿಗೆ ಫೋನ್ ಮಾಡಿದ್ದಾರೆ. ನಾನು ಆಗ್ಲೂ ಹೇಳಿದೀನಿ, ಯಾವುದೇ ಕಾರಣಕ್ಕೂ ನಮ್ಮ ತಂದೆ ತಾಯಿಗೆ ವಿಷಯ ಗೊತ್ತಾಗ್ಬಾರದು. ನಾಳೆ ದಿನ ರಿಲೀಸ್ ಇದೆ, ಎರಡು ವರ್ಷ ಕಷ್ಟಪಟ್ಟಿದ್ದೀನಿ ಆ ಒಂದು ದಿನಕ್ಕೋಸ್ಕರ. ಆ ದಿನ ನನ್ಗೆ ಅಲ್ಲಿ ಕೂರಕ್ ಆಗದಿರೋದಕ್ಕೆ ನನ್ಗೆ ಎಷ್ಟು ಬೇಜಾರಾಗಿದೆ ನನಗೆ ಗೊತ್ತಿದೆ. ಅರ್ಧ ಅರ್ಧ ಗಂಟೆಗೆ ಇವ್ರಿಗೆ ಫೋನ್ ಮಾಡಿ ಜನ ಹೇಗ್ ರಿಯಾಕ್ಟ್ ಮಾಡ್ತಿದ್ದಾರೆ, ಜನ ರೆಸ್ಪಾಂಡ್ ಮಾಡ್ತಿದಾರಾ, ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗ್ತಿದ್ಯಾ, ಇದೇ ಪ್ರಶ್ನೆ ಕೇಳ್ತಿದ್ದೆ. ನನ್ಗೆ ಕಟ್ಟಾಗ್ದಂಗ್ ಆಗ್ತಿದೆ ಅಲ್ಲಿ. ನಾನು ಎರಡು ದಿನ ಪೇನ್ ಕಿಲ್ಲರ್ಸ್ ಅಲ್ಲಿ ಇದೀನಿ. ಸರಿ, ಈಗ ಗಿಮಿಕ್ ಅನ್ಕೊಳ್ಳೋಣ, ಗಿಮಿಕ್ ಮಾಡ್ಕೊಂಡು ನಾನು ಹಾಸ್ಪಿಟಲ್ಗೆ ಹೋದೆ. ಅಲ್ಲ, ಅವ್ರು ಚುಸ್ತಾರಲ್ಲ ಇಂಜೆಕ್ಷನ್ಗಳು, ಅದು ಯಾರು ತಗೋತಾರೆ ಗಿಮಿಕ್ಗೆ? ಅದ್ರ ಜೊತೆಗೆ ಅಲ್ಲ, ಅವರು ಪೇನ್ ಕಿಲ್ಲರ್ಸ್ ಎರಡು ಮೂರ್ ಗ್ಲೂಕೋಸ್ ಬಾಟಲ್ ಹಾಕ್ತಾರೆ. ಒಬ್ಬ ಫಿಟ್ ಆಗಿರೋ ಮನುಷ್ಯ ಸಾಕೊಂಡಿರೋನು ಇಲ್ದೇ ಇರೋದು ರೋಗ ಬಂದ್ಬಿಡುತ್ತೆ ಅವ್ನ್ಗೆ. ಸೊ ಆತರ ನನ್ನ ಪ್ರಕಾರ ಗಿಮಿಕ್ ಯಾರು ಮಾಡಲ್ಲ. ಆ ಒಂದು ವಿಷಯ ಗೊತ್ತಾದ ತಕ್ಷಣ ಎಷ್ಟೋ ಜನ, ಈಗ ಪ್ರೊಡ್ಯೂಸರ್ ಸರ್ ಅವ್ರ ಆಫೀಸ್ ಮೇಲೆ ಒಬ್ರು ಅಜ್ಜಿ ಇದ್ದಾರೆ, ಅವ್ರಿಗೆ ವಿಷಯ ಗೊತ್ತಾದ ತಕ್ಷಣ ಧರ್ಮಸ್ಥಳಕ್ಕೆ ಹೋಗಿ ಆ, ದಾರ ತಗೊಬಂದ್ ಕಟ್ಟಿದ್ದಾರೆ. ಅಲ್ಲಿ ಹಾಸ್ಪಿಟಲ್ ಮುಂದೆ ಎಷ್ಟೋ ಜನ ಫ್ಯಾನ್ಸ್ ನೋಡಿದಿಲ್ಲ, ಕೈ ಕಟ್ಟಿದಾರಲ್ಲ ಅವರೇ ಕಟ್ಟಿರೋದು. ನಾನ್ ನನ್ನ ಏನೋ ಲಾಭಕ್ಕೋಸ್ಕರ ಇನ್ನೊಬ್ಬರ ಇಮೋಷನ್ಸ್ ಜೊತೆ ಆಟ ಆಡೋ ಸ್ವಭಾವ ನಂದಂತೂ ಅಲ್ಲ. ಇದೆಲ್ಲ ಒಂದು ಇಮೋಷನ್ಸ್. ನಾನ್ ಎಷ್ಟ್ ಜನಕ್ಕೆ ನನ್ ಕೆಲಸದಿಂದ ಪರಿಚಯ ಇದೀನೋ ಗೊತ್ತಿಲ್ಲ, ಬಟ್ ಒಂದು ಆಶ್ರಮಕ್ಕೆ ನಾನು ಬೇರೆ ಬೇರೆ ಕೆಲಸದಿಂದ ಪರಿಚಯ ಇದ್ದೀನಿ. ಈ ಒಂದು ವಿಷಯ ಗೊತ್ತಾದ್ರೆ ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ನನಗ್ ಗೊತ್ತಿದೆ. ಈ ಒಂದು ವಿಷಯ ಗೊತ್ತಾದಾಗ ಎಷ್ಟು ಜನ ಅಲ್ಲಿ ಅಳ್ತಾರೆ ಅಂತ ನನಗೆ ಗೊತ್ತಿದೆ. ನಾನ್ ಅವ್ರ ಇಮೋಷನ್ಸ್ ನ ಹರ್ಟ್ ಮಾಡಿ ನನ್ ಬೇಳೆ ಅಂತೂ ನನ್ನ ಲೈಫಲ್ಲಿ ಯಾವತ್ತೂ ಬೆಳೆಸ್ಕೊಳ್ಳಲ್ಲ. ಆಮೇಲೆ ಸಿ, ನಾನ್ ಬಂದ ತಕ್ಷಣ ಇಲ್ಲಿ ನಿಂತ್ಕೊಂಡು ಎಲ್ಲರಿಗೂ thank you ಏನಕ್ಕೆ ಹೇಳಿದೀನಿ ಅಂತಂದ್ರೆ ಅದು ನಾನ್ ಮನ್ಸಿಂದ ಹೇಳಿರೋದು. ನನ್ಗೆ ಆ ಗ್ರಾಟಿಟ್ಯೂಡ್ ಇದೆ, ನನ್ಗೆ ಆ ಪಾಸಿಟಿವ್ ಒಂದು ರೆಸ್ಪಾನ್ಸ್ ನಾನು ನೋಡಿದೀನಿ. ಎಷ್ಟೋ ಜನ ಆಂಕರ್ಸ್ ಪರ್ಸನಲಿ ನಂಗೆ ಮೆಸೇಜ್ ಮಾಡ್ತಿದ್ದಾರೆ, ನನ್ಗೆ ಫೋನ್ ಮಾಡಿ ಕೇಳ್ತಿದ್ದಾರೆ ಹೇಗಿದ್ದೀರಾ ಏನು ಅಂತ. ಸೊ I felt ನನ್ನ ಒಂದು ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಿದಾರಲ್ಲ ಅಂತ. ಸಂಜೆ ಈ ತರ ನ್ಯೂಸ್ ನೋಡಿದಾಗ ಬೆಳಗ್ಗೆ ನೋಡಿದ ಸತ್ಯನ ಈಗ ನೋಡ್ತಿರೋದ್ ಸತ್ಯನ ಅಂತಾನೆ ಜನಗಳಿಗೂ ತಲೆ ಕೆಟ್ಟೋಗ್ಬಿಡುತ್ತೆ. ಆಮೇಲೆ first of all sir, gimmick ಮಾಡಿದ್ ನಾನಲ್ಲ. ನನಗೊಂದು ಇನ್ಸಿಡೆಂಟ್ ಆಗಿದೆ, ನಾನು ಹಾಸ್ಪಿಟಲ್ಗೆ ಹೋಗಿದ್ದೀನಿ, ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ತಿರೋದ್ ಗಿಮಿಕ್. ನಾನೆಲ್ಲೂ ಹೇಳಿಲ್ಲ ನಾನು ಐಸಿಯುಲಿದ್ದೆ, ನಮ್ ಟೀಮ್ ಅವ್ರು ಎಲ್ಲೂ ಹೇಳಿಲ್ಲ ನನ್ ಕೈಕಾಲು ಮುರಿದೋಗಿದೆ ಅಂತ. ಅಲ್ಲ, ಒಂದ್ ಸಿನಿಮಾ ರಿಲೀಸ್ ಆಗ್ತಿದೆ, ಇನ್ನೊಂದ್ ಸಿನಿಮಾಗೆ ನನ್ನ ತಗೊಳ್ಳೋ ಟೈಮಲ್ಲಿ ಕೈಕಾಲು ಮುರ್ಕೊಂಡು ಕೂತಿದ್ದೀನಿ ಅಂದ್ರೆ ಸಿನಿಮಾ ಸಿಗುತ್ತಾ ನನ್ಗೆ ಮುಂದೆ? ಸೊ ಆಬ್ವಿಯಸ್ಲಿ ಇದನ್ನ ಯಾರೂ ಆ ತರ ಮಾಡಕ್ಕೆ ಹೋಗಲ್ಲ. ಅಂಡ್ ನಾನು ಹೇಳ್ತಿಲ್ವಾ, ನಾನು ಇದನ್ನ ಅಡ್ರೆಸ್ ಮಾಡಕ್ಕೂ ಇಷ್ಟ ಇರಲಿಲ್ಲ. ನೀವು ಪ್ರಶ್ನೆ ಕೇಳಿದ್ರಿ, ನಾನು ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ನನ್ಗೆ ತಲೆ ಹಾಕೊಳ್ಳೋಕ್ಕೂ ಹೋಗ್ಲಿಲ್ಲ. ಅದಿದ್ದೇ ಇದೆ, ಇದು ಫಸ್ಟ್ ಟೈಮ್ ಏನಲ್ಲ, ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡು ಬಂದಿದ್ದೀವಿ. ಒಂದನ್ನ ಇಪ್ಪತ್ನಾಲ್ಕು ಹೇಳೋದು, ಇಪ್ಪತ್ನಾಲ್ಕು ಜನಕ್ಕೆ ಐವತ್ತು ಅರ್ಥ ಆಗೋದು, ಆ ಐವತ್ತಕ್ಕೂ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋದ್ರೆ ನನ್ ಕೆಲಸ ಇದ್ದಿದ್ದು ಒಂದೇ, ಆ ಒಂದಕ್ಕೆ ಆನ್ಸರ್ ಮರ್ತೋಗುತ್ತೆ ನಂಗೆ. ಸೊ I don't think ಅದನ್ನ ನಾವು ಅಡ್ರೆಸ್ ಜಾಸ್ತಿ ಮಾಡ್ಬೇಕು.
Kiran Kiran ji, just ignore such people.
ಅಲ್ಲ ಸರ್, ಅದು ನನ್ಗೆ ನಾನು
ಅವ್ರಿಗೆಲ್ಲ ರೆಸ್ಪಾಂಡೇ ಮಾಡಬೇಡಿ ನೀವು.
ಇಲ್ಲ ಇಲ್ಲ ನಾನು ಎಲ್ಲೂ ರೆಸ್ಪಾಂಡ್
ಇಲ್ಲ, ನಾನು ನಾನು ಅದೇ ಹೇಳಿದೆ, ಅದನ್ನ ಬಿಟ್ಬಿಡಿ. ಅವ್ರವ್ರ ಅವ್ರವ್ರ ಸ್ವಾರ್ಥ ಗಿಮಿಕ್ಕು, ಅವ್ರವ್ರ ಸ್ವಾರ್ಥಕ್ಕೆ ಲಾಭಕ್ಕೆ ಏನೋ ಮಾಡಿ ಎಲ್ಲರೂ ಹೇಳಿಲ್ಲ.
Ignorance is the best medicine.
ತುಂಬಾ ಕನ್ಸರ್ನ್ ಅಂದ್ರು ಕೆಲವರು, ಅಲ್ಲಿ ಒಂದಿಬ್ರು ಯಾರೋ ಗಿಮಿಕ್ ಅಂತ, ಅದು ಅದು ಅವ್ರ ಗಿಮಿಕ್. ಈಗ I C U ಅಲ್ಲಿ ಇದ್ದಾನೆ, ಕೈಕಾಲು ಮುರಿದೋಗ್ಬಿಟ್ಟಿದೆ, ಯಾರಾದ್ರೂ ಅದ್ರ ಏನಾದ್ರೂ ಹೇಳಿದೀವ? ಯಾವ್ದು ಗಿಮಿಕ್ ಹಾಗಾದ್ರೆ? ಯಾರು ಯಾರು ಸ್ವಾರ್ಥ ಕೆಲಸ ಮಾಡ್ತಿದ್ದಾರೆ?
ಸರ್, ಇನ್ನೊಂದು ವಿಷಯ ಸುಧೀಂದ್ರ ಸರ್, ನಿಮ್ಗೆ ಸರ್ ಇನ್ಫಾರ್ಮ್ ಮಾಡಿದಾಗ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ರು ಅಲ್ವಾ, ನಾನು ಎಲ್ಗ್ ಹೋಗಿದ್ದೆ, ಏನಾಗಿದೆ, ಏನ್ ಬಂದಿದ್ದು ಎಲ್ಲ. ಸರಿ, ಅದ್ರ ಮಧ್ಯೆ ಡ್ರಿಂಕ್ ಮಾಡ್ತಿದ್ರಾ ಅಂತ ಹೇಳಿದ್ರಲ್ಲ, ಅದು ಗಿಮಿಕ್. ಯಾರೋ ಆತರ ಹಾಕಿದ್ರು. ಹಾ, ಇನ್ಫಾರ್ಮೇಶನ್ ಹೋಗಿದೆ, ಫಸ್ಟ್ ಇನ್ಫಾರ್ಮೇಶನ್ ಏನ್ ಹೋಗಿದೆ ಅದನ್ನ ಪ್ರೆಸೆಂಟ್ ಮಾಡೋದು ಅಷ್ಟೇ ನಮ್ಗೆ ಅನ್ಸುತ್ತೆ. It's like fair enough. ಅದ್ರ ಜೊತೆಗೆ ಬೇರೆ ಏನೇ ಸೇರಿಸಿದ್ರು ಆ ಗಿಮಿಕ್ ನಾನ್ ಹೊಣೆ ಅಲ್ಲ. ನನ್ನ ಇನ್ಫಾರ್ಮೇಶನ್ ಏನಿದೆ ನಾವು ಅದನ್ನ ತಲುಪಿಸಿದೀವಿ, ಅದನ್ನ ಯಾವ ರೀತಿ ತೋರಿಸಿದ್ರೆ ಅದ್ರ ಮೇಲೆ ನನ್ ಕಂಟ್ರೋಲ್ ಹೇಗಿದೆ? ನಮ್ ನಾನ್ ಹೇಳಿಲ್ವಾ, ಸಿನಿಮಾಗ್ ನಾವು ಕಮರ್ಷಿಯಲ್ ಮಾಡಿರ್ಬೋದು, ಬೇರೆ ಯಾವ್ದಕ್ಕೂ ನಮ್ದು ಆಗಿರಲ್ಲ. ಸೊ ನಾವು ಸಿನಿಮಾಗೆ ನಮ್ಮ ಕೈಲಿ ಒಂದು ಕಂಟ್ರೋಲ್ ಇರ್ಬೋದು, ಏನ್ ವಿಚಾರ ಹೋಗ್ತಿದೆ ಅಂತ. ಬೇರೆ ಏನೇ ಆದ್ರೂ ಅದು ನಾನ್ ಮಾಡೋದೇ ಆಗಿದ್ರೆ ನಾಲ್ಕು ವಾರ ಮುಂಚೆ ಮಾಡಿ ನಾಲ್ಕು ದಿನ ಬೆಡ್ ಅಲ್ಲೇ ಕೂತ್ಕೊಂಡು ಅಳ್ತಾ ಇರ್ತಿದ್ದೆ. ಆಮೇಲೆ ಆ ಫಸ್ಟ್ ವಿಡಿಯೋ ಏನ್ ಬಿಟ್ನಲ್ಲ, ಗಿಮಿಕ್ ಆಗಿದ್ರೆ, ಸಿನಿಮಾ ಗಿಮಿಕ್ ಆಗಿದ್ರೆ, ಅಯ್ಯೋ ನನ್ ಕೈ ಕಾಲು ಮುರಿದೋಗಿದೆ, ನೀವೇ ನನ್ ಸಪೋರ್ಟ್, ದಯವಿಟ್ಟು ಸಿನಿಮಾಗ್ ಬನ್ನಿ, ನಿಮ್ ಬಿಟ್ಟು ನಾನು ಆ ತರ ಏನಾದ್ರು ವಿಡಿಯೋ ಮಾಡಿ ಹಾಕ್ತಿದ್ದೆ. ಫಸ್ಟ್ ವಿಡಿಯೋ ಯಾಕೆ ನಂಗೆ ಏನೂ ಆಗಿಲ್ಲ, ದಯವಿಟ್ಟು ಯಾರೂ ಪ್ಯಾನಿಕ್ ಆಗ್ಬೇಡಿ. ನಂಗೆ ಲಿಟ್ರಲಿ ಆ ಟೈಮಲ್ಲಿ ನಾನು ಹೇಳಿದ ಒಂದಷ್ಟು ಆಶ್ರಮ, ಆಮೇಲೆ ನನ್ನ ತುಂಬಾ ಇಷ್ಟಪಡೋರು ನಮ್ ತಂದೆ ತಾಯಿ, ಇವ್ರಿಗೆ ಯಾವ ರೀತಿ ರೀಚ್ ಆಗ್ತಿದೆ, ಇವ್ರು ಪ್ಯಾನಿಕ್ ಆಗ್ತಾರ ಅಂತ ಒಂದೇ ವಿಷಯ ನಂಗೆ ತಲೆಯಲ್ಲಿ ಇದ್ದಿದ್ದು. ಸೊ ಅವ್ರಿಗೆ ವಿಷಯ ಗೊತ್ತಾಗ್ಬಾರ್ದು ಅಂತಾನೆ ನಾನು ರಾತ್ರಿ ಎಲ್ಲ ಇದ್ದಿದ್ದು. ಹನ್ನೆರಡು ಎಷ್ಟು ಗಂಟೆಗೆ ಬೆಳಿಗ್ಗೆ ನೀವು ಬಂದು ವಿಡಿಯೋ ತಗೊಂಡಿದ್ದು? ಹ್ಮ್ ನನ್ಗೆ ಒಂದ್ ಟೆನ್ ಓ ಕ್ಲಾಕ್ ಎಚ್ಚರ ಆಗಿದೆ, ಹನ್ನೆರಡು ಗಂಟೆಗೆ ಇಮಿಡಿಯೇಟ್ಲಿ ವಿಡಿಯೋ ಮಾಡಿ ಹಾಕಿದ್ದಾರೆ. ನಾವು ರಾತ್ರಿ ಎಲ್ಲ ಬೆಳಿಗ್ಗೆ ಎಲ್ಲ ನೆಕ್ಸ್ಟ್ ಡೇನು ಎಳಿಬೋದಿತ್ತಲ್ಲ. ಅಂದ್ರೆ ಅದು ಮೋಸ್ಟ್ ಪ್ರಾಬಬ್ಲಿ ಆಕ್ಸಿಡೆಂಟ್ ಆಯ್ತು, ಅದಾದ್ಮೇಲೆ ಬಾಡಿ ಬರ್ಲಿಲ್ಲ, ಮನುಷ್ಯ ಬಂದ್ಬಿಟ್ಟಲ್ಲ ಅಂತ ಮಿಸ್ ಆಗೋಯ್ತೇನೋ ಅಲ್ಲಿ, ಆ ತರ.
Kiran, you are unconscious for some time.
ಅಂದ್ರೆ ಸರ್, ಅದು ಲ್ಯಾಪ್ಟಾಪ್ ಇತ್ತು, ನಾವು ಪ್ರೆಸ್ ಎಲ್ಲ ವಿಡಿಯೋ ಆಗಿತ್ತಲ್ಲ, ನಾನು ಅದ್ರ ಸ್ವಲ್ಪ ಇದ್ ನೋಡ್ತಿದ್ದೆ. ಅವ್ರು ಸಡನ್ಲಿ ಬ್ರೇಕ್ ಆಗಿತ್ತು, ಅದ್ರಲ್ಲಿ ಡಯಾಫ್ರಾಮ್ ಹೊಡೆದಿದೆ. ಸೊ ನಿಮ್ಗೆ ಆಕ್ಸಿಜನ್ ಇಂಟೇಕ್ ತುಂಬಾ ಕಡಿಮೆ ಆಗೋಗುತ್ತೆ, ನಿಮ್ಗೆ ಬ್ರೀದಿಂಗ್ ಬ್ರೀದಿಂಗ್ ಶಾರ್ಟ್ ಆಗೋಗುತ್ತೆ. ಆ ಶಾರ್ಟ್ ಬ್ರೀದಿಂಗ್ ಇಂದ ಸಡನ್ಲಿ ಬ್ಲ್ಯಾಕ್ ಔಟ್ ಆಗುತ್ತೆ ಒಂದು ಫೈವ್ ಫೋರ್ ಸೆಕೆಂಡ್ಸ್. ಸೊ ಆ ಬ್ಲ್ಯಾಕ್ ಔಟ್ ಆಗಿದ್ದಕ್ಕೆ ಆಕ್ಚುಲಿ ಗಿರೀಶ್ ಅವ್ರಿಗೆ ತುಂಬಾ ಸಿನಿಮಾ ಹೀರೋ ಕರ್ಕೊಂಡು ಗುದ್ಬಿಟ್ನಲ್ಲ ಅಂತ ಅವ್ರಿಗೆ ಒಂದು ಅದು ನಾಳೆ ರಿಲೀಸ್ ಇತ್ತು, ಅವ್ರು ತುಂಬಾ ಪ್ಯಾನಿಕ್ ಆಗೋದ್ರು. ಸೊ ಜೊತೆಗೆ ಇವರು ಇದ್ರು, ಇವ್ರ ಮೇಲೆ ಇಮಿಡಿಯೇಟ್ಲಿ ಕರ್ಕೊಂಡು ಹೋದ್ರು. ಆ ಗಾಡಿ ಫುಲ್ ಡ್ಯಾಮೇಜ್ ಆಗಿತ್ತು, ಅದನ್ನ ಇವ್ರು ಗ್ಯಾರೇಜಿಗೆಲ್ಲ ಕಳಿಸ್ಕೊಟ್ರು. ನಾನ್ ಇವ್ರಿಗೆ ಅದೇ ಹೇಳ್ತಿದ್ದೆ, ದಯವಿಟ್ಟು ನಮ್ಮ ತಂದೆ ತಾಯಿಗಂತೂ ವಿಷಯ ಗೊತ್ತಾಗ್ಬಾರ್ದು, because ಒಂದು ಹ್ಯಾಪಿ ಎನ್ವೈರ್ಮೆಂಟ್ ಇದೆ, ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ, ಎರಡು ವರ್ಷ ಅದಕ್ಕೋಸ್ಕರ ಕಷ್ಟಪಟ್ಟಿದ್ದೀನಿ, ಇವತ್ತು ಈ ತರ ಆಗಿದೆ ಅಂತ ಗೊತ್ತಾದಾಗ ಆಬ್ವಿಯಸ್ಲಿ ಅವ್ರಿಗೆ ದುಃಖ ಆಗುತ್ತೆ. ನನ್ಗೆ ಇಲ್ಲಿ ನಾನ್ ನಂದು ಏನೋ ಒಂದು ಚಿಕ್ಕ ಸ್ವಾರ್ಥ ಆಗ್ಬೋದು ಅಂತ ಅಲ್ಲಿ ಸಾವಿರಾರು ಜನಕ್ಕೆ ಕಣ್ಣೀರ್ ಹಾಕ್ಸಕ್ ನನ್ಗಂತೂ ಇಷ್ಟ ಇಲ್ಲ. I never do these kind of stunts. ನನ್ಗೆ ಮಾರ್ಕೆಟಿಂಗ್ ಮಾಡ್ಬೇಕು ಅಂದ್ರೆ ಬೇರೆ ಬೇರೆ ರೀತಿ ಇದೆ. ಇದು ಈ ತರ ಅಂತೂ I don't think any artist will do seriously. ಇದನ್ನ ಯಾರು ಮಾಡಲ್ಲ. ಅದೊಂದು ಕತೆ ಹೇಳ್ತಾರಲ್ಲ, ಹುಲಿ ಬಂದ ಹುಲಿ ಬಂದ, ಇವತ್ತು ಈ ತರ ನಾಟಕ ಆಡ್ತಿದ್ರೆ ನಾಳೆ ಆದಾಗ್ಲೂ ಯಾರು ಬರಲ್ಲ. ಸೊ ಅದಕ್ಕೆ I don't believe in all this.
ಈ ಕುಡ್ದಿದ್ದಾರೆ ಮತ್ತು ಕಾಲು ಹಿಂದೆ ಹೊಡೆದ ಅಂತ ಹೇಳಿದಾರಲ್ಲ, ಇದ್ರ ಬಗ್ಗೆ ಏನಾದ್ರು ಏನಾದ್ರು ಆಕ್ಷನ್ ತಗೊಳ್ಳೋ ಉದ್ದೇಶ ಇದೆಯಾ ಅಥವಾ?
ಹಾ, ಇಲ್ಲ, ನಾನು ಅದೇ ಹೇಳಲ್ಲ ಸರ್, ನನ್ನ ಬಾಯಿ ಮೇಲೆ ನಂಗೆ ಕಂಟ್ರೋಲ್ ಇದೆ, ಎಲ್ಲರ ಬಾಯಿ ಮೇಲೂ ನಂಗೆ ಕಂಟ್ರೋಲ್ ಇಲ್ಲ, ಅದ್ರ ಅಗತ್ಯನೂ ನಂಗಿಲ್ಲ. ಸೊ ಅವ್ರ ಪರ್ಸ್ಪೆಕ್ಟಿವ್ ಅದು. ನಾವು ನಾನು ಅದೇ ಹೇಳ್ತಿರೋದು, ಫಸ್ಟ್ ಇನ್ಫಾರ್ಮೇಶನ್ ಸುಧೀಂದ್ರ ಸರ್ ಇಂದ ಏನ್ ಹೋಗಿದೆ ನೀಟಾಗಿ ಮೆನ್ಷನ್ ಆಗಿದೆ.
ಹೀರೋ ಇಮೇಜ್ ಇದಕ್ಕೆ ಡ್ಯಾಮೇಜ್ ಆದಾಗ.
ಅದು ಅದು ಸೆನ್ಸ್ ಅವ್ರಿಗೆ ಇರ್ಬೇಕಲ್ಲ. ಅವ್ರದ್ದು ಯಾವ್ದೋ ಒಂದು ಕ್ಷಣದ ಇದಕ್ಕೋಸ್ಕರ ಹಾಕ್ಬಿಟ್ರೆ ಎಷ್ಟು ಇಡೀ ಇಡೀ ಜೀವನ ಅದಕ್ಕೆ ಅವರು ಒಂದು ಆ ಸಿನಿಮಾಗೆ, ಆ ಪ್ರಿಪ್ರೇಷನ್ಗೆ, ಒಂದು ವ್ಯಕ್ತಿತ್ವನ ಕಾಪಾಡ್ಕೊಳ್ಳೋಕೆ, ಒಂದು ದೇಹನ ಕಾಪಾಡ್ಕೊಳ್ಳೋಕೆ ಎಷ್ಟೆಲ್ಲ ಶ್ರಮ ಇರುತ್ತೆ, ಮಾರ್ಕೆಟಿಗೆ ಎಷ್ಟು ತೊಂದರೆ ಆಗುತ್ತೆ.
Bike sir.
ಆಮೇಲೆ ಇವನು ಹಿಂಗ್ ಹಿಂಗೇನಾ ಕುಡ್ಕೊಂಡು ಹೊಡೆದ್ನಾ ಯಾರು ಆ ಸಿನಿಮಾ ಸಿನಿಮಾ ನಾಳೆ ರಿಲೀಸ್ ಇದೆ, ಯಾವುದೋ ಯೋಚನೆ ಮಾಡದೆ ಯಾವ ತರದ ಮನಸ್ಥಿತಿ ಅವ್ರು ಇದಾರೆ ಅನ್ನೋದು ತುಂಬಾ ಭಯ ಆಗೋದು, ಏನಾಗ ಆ ತರ ಕನ್ಫ್ಯೂಸ್ ಆಗೋಯ್ತು ನನಗೆ. ಒಂದ್ ಸಣ್ಣ ಯೋಚನೆ ಮಾಡ್ಬೇಕಿತ್ತು, ಒಬ್ಬ ಹೀರೋ ಅವ್ನ ಸಿನಿಮಾ ನಾಳೆ ರಿಲೀಸ್ ಆಗುತ್ತೆ, ಕುಡ್ಕೊಂಡು ಹೋಗಿ ಹೊಡೆದ್ನಾ ಅಂದ್ಬಿಟ್ರೆ ಒಂದ್ ಏನ್ ಮೈಂಡಿಗೆ ಏನ್ ಬರುತ್ತೆ ನೋಡೋನಿಗೆ, ಇವನು ಅದೇ ಸಾಲಲ್ಲೇ ಇರುವನೇನೋ ಅಂತ ಹಂಗ್ ಬರಲ್ವಾ? ಸೊ ಆಮೇಲೆ ಇಷ್ಟ ದಿನ ಇವ್ರದ್ದು ಸೀರಿಯಲ್ ಇಂದ ಬಂದ ಇಮೇಜ್, ಒಂದು ಫ್ಯಾಮಿಲಿ ಎಲ್ಲ ಅವ್ರಿಗೆ ಕನೆಕ್ಟ್ ಆಗಿದೆ, ಆಡಿಯನ್ಸ್ ಇದಾರಲ್ಲ, ಸಡನ್ ಅಂತ ಅವ್ರ ಮೈಂಡಿಗೆ ಬಂದ್ಬಿಡುತ್ತೆ. ಎರಡು ದಿನ ಅವ್ರ ಸಿನಿಮಾಗೆ ಬರ್ದಿದ್ರೆ ಸಾಕು ಸರ್, ನಮ್ಮ ಸಿನಿಮಾ ಆಚೆ ಹೋಗ್ಬಿಡುತ್ತೆ. ಎಷ್ಟು ಡೇಂಜರ್ ಇದೆ ಅಂತ ಅದನ್ನೆಲ್ಲ ಒಂಚೂರು ಯೋಚನೆ ಮಾಡ್ಬೇಕು ಆ ಥರ ಹೇಳುವಾಗ.
ಈ ಸೋಷಿಯಲ್ ಮೀಡಿಯಾನ ನೀವು ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅದೇ ಅದೇ ಹೇಳಿಲ್ಲ ಸರ್, ಎಲ್ಲರದು ಅವ್ರವ್ರ ಓನ್ ಪರ್ಸ್ಪೆಕ್ಟಿವ್ ಇದೆ, ಅದನ್ನ ನಾವು ಕರೆಕ್ಟ್ ಮಾಡೋಕ್ಕೂ ಆಗಲ್ಲ.
ನನಗೆ ಗೊತ್ತಿರೋ ಹಾಗೆ ನನ್ ನನ್ನ ಪರ್ಸನಲಿ ನನ್ಗೆ ಯಾರ್ಯಾರು ಪರಿಚಯ ಇದೆ, they will know the fact. ನನ್ಗೆ ಏನೇ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಅವ್ರಿಗೆ ನನ್ನ ಬಗ್ಗೆ ಗೊತ್ತಿದ್ರೆ ಸಾಕು. ಇನ್ ಅದನ್ನ ಆಪರ್ಚುನಿಟಿ ಮಾಡ್ಕೊಳ್ಳೋದಾದ್ರೆ ನಾನು ಅದನ್ನ ಏನು ಮಾಡ್ಕೊಳಕ್ಕಾಗಲ್ಲ. ಅಂಡ್ ಹಿಂದೆ ಕೂತ್ಕೊಂಡು ಸೀಟ್ ಹೊಡೆದಿರೋದು, ನಾನ್ ಎಂ ಎಂ ಎ ಮೂವತ್ತ ಎಲ್ಲ ಮಾಡಿ ಅಂತದ್ ಎಷ್ಟು ಏಟ್ ತಿಂದಿದ್ದೀನಿ. ಆಬ್ವಿಯಸ್ಲಿ ಒಂದ್ ಎರಡು ಪೇನ್ ಕಿಲ್ಲರ್ ಸರಿ ಆಗುತ್ತೆ. ನಾನ್ ಹನ್ನೆರಡು ಗಂಟೆಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ ದಿನ ಫುಲ್ ಅದನ್ನ ಕ್ಯಾರಿ ಮಾಡ್ಬೋದಿತ್ತು. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋಗಿದ್ರೆ ಫುಲ್ ಡೇ ಪೇ ಮಾಡಿದ್ರು ರೂಮ್ಗೆ. ರಾತ್ರಿ ತನಕ ಮಲ್ಕೋಬೋದಿತ್ತು ನಾನು ಬೇಕಿದ್ರೆ ಅಲ್ಲಿ.
ಈಗ ಈ ಸಿನಿಮಾ ಈ ಇವಾಗಿನ ಪರಿಸ್ಥಿತಿ ಸಕ್ಸಸ್, ನಿಮ್ಮ ಆಯ್ಕೆಗಳು ಮುಂದೆ ಹೇಗಿರ್ತವೆ?